ಹಾಯ್ ಎವ್ರಿವನ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು yellapur ತಾಲೂಕಿನ ದಿಂಗಿಲ್ಬೈಲ್ ಗ್ರಾಮದಲ್ಲಿರುವಂತಹ ಒಂದು ರೆಸಾರ್ಟಲ್ಲಿದ್ದೀನಿ. ಇದರ ಹೆಸರು ಬಂದುಬಿಟ್ಟು ಡಮಾಮಿ ಸಿದ್ದಿ ಸಮುದಾಯ ರೆಸಾರ್ಟ್ ಅಂತ ಹೇಳಿಬಿಟ್ಟು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಪ್ರಕೃತಿಯ ಮಡಿಲಲ್ಲಿ ನೀವೇನಾದರೂ ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕಂದ್ರೆ ಇಲ್ಲಿಗೆ ಬರಲೇಬೇಕು. ನಮ್ಮ yellapurದ ಸೊಬಗನ್ನು ನೋಡಲೇಬೇಕಂತಂದರೆ ಇಲ್ಲಿ ವಾಸ್ತವ ಆಗಬೇಕು. ಈ ರೆಸಾರ್ಟಿಂದ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಇಲ್ಲಿ ಪಕ್ಕಾ ಸಿದ್ದಿ ಸಮುದಾಯದ ಫುಡ್ಡನ್ನು ನೀವು ಟೇಸ್ಟ್ ಮಾಡ್ಬೋದು. ಯಾವ ರೀತಿ ಅಂದರೆ, ಈ ಚಿಗುಳಿ ಚಟ್ನಿ, ಕೇಸರಿನ ಸೊಪ್ಪು, ಹಾಗೆ ಹತ್ತು ಮೀನು, ಏಡಿ, ಇಂತಹ ವೆರೈಟಿ ಆಗಿರುವಂತಹ ಸಿದ್ದಿ ಸಮುದಾಯದ ವಿಶಿಷ್ಟವಾಗಿರುವಂಥ ಆಹಾರ ಪದ್ಧತಿಗಳನ್ನು ಮತ್ತು ಆಹಾರವನ್ನು ಟೇಸ್ಟ್ ಮಾಡಬೇಕಂದ್ರೆ ಈ ರೆಸಾರ್ಟಿಗೆ ನೀವು ಬರಲೇಬೇಕು. ಸೊ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಹಾಗೆ ಕ್ಲೀನು ಕೂಡ ಅಷ್ಟೇ ಮೇಂಟೆನೆನ್ಸ್ ಮಾಡಿದ್ದಾರೆ. ಇದ್ರ ಜೊತೆಗೆ ನಿಮಗೆ ಇಲ್ಲಿ ವೆರೈಟಿ ಆಗಿರುವಂತಹ ಎಂಟರ್ಟೈನ್ಮೆಂಟ್ ಕೂಡ ಕೊಡ್ತಾರೆ. ಯಾವ ರೀತಿ ಅಂತಂದರೆ ಭಜನಾ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಢಮಾಮಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಸಿದ್ದಿ ಶೈಲಿಯ ವಿಶೇಷತೆಯಾದಂತಹ ಕೆಲವು ಹಾಡುಗಳನ್ನು, ನೃತ್ಯಗಳನ್ನು ಮಾಡೋದ್ರ ಮೂಲಕ ನಿಮಗೆ ಇಲ್ಲಿ ಮನರಂಜನೆ ಕೂಡ ಕೊಡ್ತಾರೆ. ಸೊ ಯಾರಾದರೂ ಇಂತಹ ಒಂದು ಇಂಟ್ರೆಸ್ಟನ್ನು ಹುಡುಕ್ತಾ ಇದ್ದರೆ ಅಥವಾ ಇಂತಹ ಒಂದು ರೆಸಾರ್ಟನ್ನು ಹುಡುಕ್ತಾ ಇದ್ದರೆ ದಯವಿಟ್ಟು ಈ ಒಂದು ರೆಸಾರ್ಟನ್ನು ಹುಡುಕ್ರಿ. ಇದು ಬಹಳ ದೂರ ಇಲ್ಲ, yellapur ತಾಲೂಕಿನಿಂದ ಸುಮಾರು ಹದಿನೈದು ಕಿಲೋಮೀಟ್ರ್ ಆಗ್ಬೋದು. ಹದಿನೈದು ಕಿಲೋಮೀಟರ್ ದೂರದಲ್ಲಿ ಈ ಸ ಮನೆ ನಿಮಗೆ ಕಾಣಿಸುತ್ತೆ. ಸೊ ಇದಿಷ್ಟು ಮಾಹಿತಿ ನಿಮಗೂ.
उदकाची मद्दी
ಹ್ಞೂ ಓಡುದ್ದಿಕ್ಕು ಪಡ್ಚನ ಉದಕಾಗ ಬರ್ಗಾಲ್ನಲ್ಲೇನೆ ಹಿಂಗ
लोक येयला ना ಸಂಜೆ ಕಿಲ್ಲೆ करून दाखयचे ना पुरो आहले तो हांगा जास्ती.
ಸೇಮ್ ಆಗಿರುವಂತಹ ನಾಲ್ಕು ರೂಮ್ಗಳು ನಿಮಗೆ ಇಲ್ಲಿ ಸಿಗತ್ತೆ. ಹಾಗೆ ಕಿಚನ್ ಮತ್ತು ಹಾಲ್ ಕೂಡ ಬೇರೆಯೇ ಮನೆ ಇದೆ. ಯಾಕೆಂದರೆ ತುಂಬ ಜನ ಸೇರ್ಕೊಂಡು ಬಂದಾಗ ನೀವು ಒಂದೇ ಕಡೆ ಕೂತ್ಕೊಂಡು ಊಟ ತಿಂಡಿ ಮಾಡ್ಬೋದು. ಸೊ ಆ ಒಂದು ಕಾರಣಕ್ಕೆ ತುಂಬಾ ಎಂಟ ಎಂಟರ್ಟೈನ್ಮೆಂಟ್ ಅಂತೂ ಇಲ್ಲಿ ನಿಮಗೆ ಕೊರತೆಯೇ ಇಲ್ಲ. ಸೊ ಅಷ್ಟೊಂದು ಒಳ್ಳೆಯ ರೀತಿಯಾದಂಥ ಎಂಟರ್ಟೈನ್ಮೆಂಟ್ ಸಿಗ್ಬೋದು. ನಮ್ಮ yellapur taluk ಅತಿ ಹೆಚ್ಚಾಗಿ ಪ್ರೇಕ್ಷಣೀಯ ಸ್ಥಳಗಳನ್ನು ಹೊಂದಿದೆ, ಅದಂತೂ ಹೇಳೋದೇ ಬೇಡ. ಸುಮಾರು ಇಲ್ಲಿ ಹದಿನೇಳು ಪ್ರೇಕ್ಷಣೀಯ ಸ್ಥಳಗಳಿದ್ದಾವೆ, ವಾಟರ್ ಫಾಲ್ಸ್ಗಳಿದ್ದಾವೆ. ಸೊ ಅಲ್ಲೆಲ್ಲ ಹೋಗಿ ಬಂದುಬಿಟ್ಟು ನೀವಿಲ್ಲಿ ಸ್ಟೇಯನ್ನು ಮಾಡ್ಬೋದು, ಇಲ್ಲ ಇಲ್ಲಿ ಸ್ಟೇ ಸ್ಟೇ ಮಾಡಿ ಆ ನಿಯರ್ ಇರುವಂತಹ ಪ್ಲೇಸ್ಗಳನ್ನು ಕೂಡ ನೋಡ್ಬೋದು. ಇಲ್ಲಿಗೆ ನಿಯರ್ ಆಗಿರುವಂಥ ಪ್ಲೇಸ್ಗಳು ಯಾವುದು ಅಂತಂದರೆ, ಒಂದು ಸಾತೋಡಿ ಫಾಲ್ಸು, ಆಮೇಲೆ ದೇವನೂರು ಫಾಲ್ಸ್ ಅಥವಾ ಕಾನೂರು ಫಾಲ್ಸು, ಆಮೇಲೆ ಸೂರ್ಯನಾರಾಯಣ ಗುಡ್ಡ. ಇದಿಷ್ಟು ಅತಿ ಹತ್ತಿರ ನಿಯರ್ ಆಗುತ್ತೆ ಇಲ್ಲಿಗೆ.
ಇನ್ನೂ ಸ್ವಲ್ಪ ದೂರ ಅಂತಂದರೆ ಮಾಗೋಡು ಆ ಕಡೆನೂ ಕೂಡ ನೀವು ಹೋಗಿಬಿಟ್ಟು ಒಂದು ಡೇಗೆ ಅಥವಾ ಒನ್ ನೈಟ್ ಸ್ಟೇ ಮಾಡೋಕ್ಕೆ ಅಂತಲೇ ನೀವು ಬಂದಿದ್ದಿದ್ರೆ ಈ ರೆಸಾರ್ಟ್ ನಿಮಗೆ ತುಂಬ ಅಂದರೆ ತುಂಬ. ಯಾಕಂದರೆ ನಾವು ಆಲ್ರೆಡಿ ಈಗ ಸಿಟಿಗಳಲ್ಲೇ ಇದ್ದಿರ್ತೀವಿ, ಸಿಟಿಗಳಲ್ಲೇ ಮತ್ತೆ ರೂಮ್ ಮಾಡಿ ಇರೋದಕ್ಕಿಂತ ಈ ರೀತಿಯಾದಂತಹ ವಾತಾವರಣದಲ್ಲಿದ್ದು ನಮ್ಮ ಕಮಿಟಿಗಳ ಬಗ್ಗೆ ತಿಳ್ಕೊಂಡು ನಮ್ಮ ಕಮಿಟಿಯ ಮೇನಾಗಿ ಡಮಾಮಿಯ ಒಂದು ನೃತ್ಯ, ಸಂಗೀತ ಅದರ ಬಗ್ಗೆಯೂ ತಿಳ್ಕೊಂಡು ಅದನ್ನು ಎಂಜಾಯ್ ಮಾಡಿ ಹೋಗ್ಬೋದು. ಸೊ ಅಂತಹ ಇಂಟ್ರೆಸ್ಟ್ ಇರೋರು ಬರ್ಬೋದು.